Rashtrotthana ವಿದ್ಯಾಕೇಂದ್ರ ಹಾನಗಲ್ ಶಾಲಾ ಕಟ್ಟಡದ ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಪೂಜ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪೂಜ್ಯ ಶ್ರೀ ಜಗದ್ಗುರು ಗುರುಸಿದ್ಧ ರಾಜಯೋಗೇಂದ್ರ ಸ್ವಾಮಿಗಳ ಚರಣಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಯಾವುದೇ ಒಂದು ದೇಶದ ಭವಿಷ್ಯ ಇರುವಂಥದ್ದು ಆ ದೇಶದ ಮಕ್ಕಳಿಗೆ ಸಿಗುವಂತಹ ಶಿಕ್ಷಣದ ಮೇಲೆ. ಶಿಕ್ಷಣದಲ್ಲಿ ಸಂಸ್ಕೃತಿ, ನಮ್ಮ ಪರಂಪರೆ, ಇದಕ್ಕೆ ತಕ್ಕಂತೆ ನಮ್ಮ ಶಿಕ್ಷಣ ಇದ್ದಾಗ ಭವಿಷ್ಯದಲ್ಲಿ ರೂಪ ರೂಪುಗೊಳ್ಳುವಂತಹ ವ್ಯಕ್ತಿಗಳು ಅದಕ್ಕೆ ತಕ್ಕಂತೆ ರೂಪುಗೊಳ್ತಾರೆ. ಈ ಥರದ ಒಂದು ಉತ್ತಮ ಶಿಕ್ಷಣ ಕೊಡುವಂಥ ವ್ಯವಸ್ಥೆ ನಮ್ಮ ದೇಶದಲ್ಲಿ ಪರಂಪರಾಗತವಾಗಿ ನಡ್ಕೊಂಡು ಬರ್ತಾ ಇತ್ತು. ಅದರ ಪರಿಣಾಮನೇ ನಮ್ಮ ದೇಶದ ಮೇಲೆ ಅನೇಕ ಆಕ್ರಮಣ ನಡೆದರೂ ಸಹಿತ ಪ್ರಾಯಶಃ ಜಗತ್ತಿನ ಇತಿಹಾಸದಲ್ಲಿ ನಮ್ಮ ದೇಶದ ಮೇಲೆ ಆದಷ್ಟು ಆಕ್ರಮಣ ಇನ್ನು ಯಾವುದೇ ದೇಶದ ಮೇಲೆ ಆಗಿಲ್ಲ. ನಮ್ಮ ದೇಶದ ಮೇಲೆ ಗ್ರೀಕರು, ಹೂಣರು, ಶಕರು, ಕುಶಾನರು, ಮೊಘಲರು, ತುರ್ಕಿಗಳು, ಪಠಾಣರು, ಡಚ್ಚರು, ಫ್ರೆಂಚರು, ಪೋರ್ಚುಗೀಸರು, ಇಂಗ್ಲೀಷರು, ಈ ರೀತಿ ಮಿಡತೆಯ ಹಿಂಡಿನಂತೆ ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡಿದ್ರು. ಇಷ್ಟೆಲ್ಲ ಸುಮಾರು ಒಂದೂವರೆ ಸಾವಿರ ವರ್ಷದ ಆಕ್ರಮಣದ ನಡುವೆ ಸಹಿತ ನಾವು ಬದುಕಿ ಬಂದಿದ್ದ ಕಾರಣ ಈ ದೇಶದ ಮಕ್ಕಳಿಗೆ ಸಿಕ್ಕಿದಂಥ ಶಿಕ್ಷಣ ಆಗಿತ್ತು. ಹೀಗಾಗಿ ನಾವು ಸತತವಾಗಿ ಸಂಘರ್ಷ ಮಾಡ್ತಾನೇ ಬಂದ್ವಿ. ಈ ದೇಶವನ್ನು ಆಳದಂಥ ವಿದೇಶಿಗರಿಗೆ ಒಂದು ದಿನಾನೂ ಶಾಂತವಾಗಿ ನಿದ್ದೆ ಮಾಡಲಿಕ್ಕೆ ಈ ಸಮಾಜ ಬಿಡಲಿಲ್ಲ. ತದನಂತರದಲ್ಲಿ ಈ ದೇಶಕ್ಕೆ ಬಂದಂಥವ್ರು ಬ್ರಿಟಿಷರು ವ್ಯಾಪಾರಕ್ಕೆ ಬಂದರು. ವ್ಯಾಪಾರ ಮಾಡ್ತಾ ಮಾಡ್ತಾ ಅವ್ರಿಗೆ ಅನ್ನಿಸ್ತು ಈ ದೇಶದಲ್ಲಿ ನಾವು ರಾಜ್ಯ ಆಳಬಹುದು ಅಂತ.
ಹದಿನೇ ಹದಿನೇಳುನೂರ ಐವತ್ತೇಳರ ಪ್ಲಾಸಿ ಕದನ ಇರ್ಬೋದು, ಅಂತ ಹದಿನೇಳುನೂರ ಅರವತ್ತ್ನಾಲ್ಕರಂಥ ಬಕ್ಸರ್ ಯುದ್ಧ, ಆ ಎರಡು ಯುದ್ಧದಲ್ಲಿ ನಮ್ಮ ಸೋಲಿನ ನಂತರ ಬ್ರಿಟಿಷರು ತಮ್ಮ ಆಡಳಿತವನ್ನು ನಡೆಸೋದಕ್ಕೆ ಪ್ರಾರಂಭ ಮಾಡಿದ್ರು. ಅದರ ಆಶ್ಚರ್ಯದ ಸಂಗತಿ ಅಂತ ಹೇಳಿದರೆ, ಸುಮಾರು ಏಳ್ನೂರು ಎಂಟುನೂರು ವರ್ಷ ಮುಸಲ್ಮಾನ್ ರಾಜ್ಯ ಆಳ್ದಾಗಲೂ ಸಹಿತ ಈ ದೇಶದ ಮುಸಲ್ಮಾನ್ ದೊರೆಗಳಿಗೆ ಒಂದು ದಿನಾನೂ ನಿದ್ದೆ ಮಾಡಲಿಕ್ಕೆ ಬಿಟ್ಟಿರಲಿಲ್ಲ ನಮ್ಮ ಜನ. ಅದೇ ರೀತಿ ಯಾವಾಗ ಬ್ರಿಟಿಷರು ಈ ದೇಶದ ರಾಜ್ಯ ಆಳ್ಲಿಕ್ಕೆ ಪ್ರಾರಂಭ ಮಾಡಿದ್ರು, ಆಗಲೂ ಅವ್ರ ವಿರುದ್ಧವಾಗಿ ಬಂಡೆದ್ದಂತಹ ಬಂಡೇಳುವಂಥ ಒಂದು ವಾತಾವರಣ ಕಾಣಲಿಕ್ಕೆ ಪ್ರಾರಂಭವಾಯಿತು. ಉದಾಹರಣೆಗೆ ದೂರದ ಬೇಡ, ಹದಿನೆಂಟುನೂರ ಇಪ್ಪತ್ತ್ನಾಲ್ಕರಲ್ಲೇ ವೀರರಾಣಿ ಕಿತ್ತೂರು ಚೆನ್ನಮ್ಮ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧವಾಗಿ ಕತ್ತಿಯನ್ನು ಮಸದ್ಲು. ಆ ಯುದ್ಧದಲ್ಲಿ ಬ್ರಿಟಿಷರು ಸೋಲ್ಬೇಕಾಯಿತು. ಆನಂತರ ನಮ್ಮವ್ರದ್ದೇ ಆದಂಥ ಒಂದು ದೇಶದ್ರೋಹದ ಕಾರಣದಿಂದ ನಾವು ಸೋತೀವಿ, ಅದರ ಮುಂದಿನ ಭಾಗ. ಈ ರೀತಿಯಲ್ಲಿ ದೇಶದ ನಾನಾ ಭಾಗಗಳಲ್ಲಿ ಬ್ರಿಟಿಷರ ವಿರುದ್ಧ ಒಂದು ಸ್ವರ ಎದ್ದಿದ್ದು ನೋಡಿ ಬ್ರಿಟಿಷರಿಗೊಂದು ಆಶ್ಚರ್ಯ ಆಯಿತು. ಈ ಒಂದು ಸಮಾಜ ವಿಚಿತ್ರವಾಗಿದೆಯಲ್ಲ ಇದು, ಇಷ್ಟು ವರ್ಷ ಹೋರಾಟ ಮಾಡ್ತಾ ಬಂದರೂ ಸಹಿತ, ಇಷ್ಟು ವರ್ಷ ವಿದೇಶಿ ರಾಜ್ಯ ಆಳಿದ್ರು ಸಹಿತ ಇವರು ಇವತ್ತಿಗೂ ಮತ್ತು ನಿರಂತರ ಹೋರಾಟ ಮಾಡುವಂಥ ಮಾನಸಿಕತೆ ಇದ್ದಾರಲ್ಲ, ಇದಕ್ಕೆ ಕಾರಣ ಏನಿರ್ಬೋದು? ಉದಾಹರಣೆಗೆ ಬಾಬರ್ ರಾಮ ಮಂದಿರವನ್ನು ಕೆಡೋದ. ಆದರೆ ಒಂದು ರಾಮ ಮಂದಿರಕ್ಕೆ ಈ ದೇಶದಲ್ಲಿ ಎಪ್ಪತ್ತಾರು ಯುದ್ಧ ಆಗಿದ್ದಾವೆ, ಎರಡು ಕಾಲು ಲಕ್ಷ ಜನ ಪ್ರಾಣ ಕೊಟ್ಟಿದ್ದಾರೆ. ಇದನ್ನು ಗುರುತಿಸಿದಂಥ ಬ್ರಿಟಿಷರು ವಿಚಾರ ಮಾಡಿದ್ರು, ಇದಕ್ಕೆ ಮೂಲ ಕಾರಣ ಏನಿರ್ಬೋದು? ಅವರು ಅಧ್ಯಯನ ಮಾಡಿದಂಥ ಅವ್ರಿಗೊಂದು ಗೊತ್ತಾದ ಒಂದು ಸಂಗತಿ ಅಂದರೆ, ಈ ದೇಶ ಜನರಲ್ಲಿ ಇನ್ನು ಯಾವುದೇ ದೇಶಕ್ಕಿಂತ ಭಿನ್ನವಾದ ಒಂದು ಗುಣ ಇದೆ, ಅದೇ ಅಂದರೆ ತಮ್ಮತನದ ಭಾವ. ಅದಕ್ಕಾಗಿ ಹತ್ತೊಂಬತ್ತು ನೂರ ಹದಿನ ಹದಿನೆಂಟುನೂರ ಮೂವತ್ತೈದರಲ್ಲಿ ಫೆಬ್ರವರಿ ಎರಡನೇ ತಾರೀಕು ಲಾರ್ಡ್ ಮೆಕಾಲೆ ಇಂಗ್ಲೆಂಡಿನ ಸಂಸತ್ ಭವನದಲ್ಲಿ ಒಂದು ಭಾಷಣ ಮಾಡ್ತಾನೆ. ಅವನು ಹೇಳ್ತಾನೆ, ನಾನು ಭಾರತದ ಉದ್ದಗಲಕ್ಕೂ ಓಡಾಡ್ಕೊಂಡು ಬಂದೆ, ಆದರೆ Bharat ಒಂದು ವಿಚಿತ್ರವಾಗಿದೆ. ಇಡೀ ದೇಶದಲ್ಲಿ ನಾನು ಒಬ್ಬನೇ ಒಬ್ಬ ಕಳ್ಳನನ್ನು ನೋಡಿಲ್ಲ, ಒಬ್ಬೊಬ್ಬ ಭಿಕ್ಷುಕನನ್ನು ನೋಡಲಿಲ್ಲ. ಈ ಭಾರತದ ಸಂಸ್ಕೃತಿ ಇಂಥ ಉದಾತ್ತವಂತ ಸಂಸ್ಕೃತಿ ಇದೆ, ಅದಕ್ಕೊಂದು ಪರಂಪರೆ ಇದೆ. ಅದನ್ನು ಎದುರಿಸಿ ನಾವು ಆ ದೇಶದಲ್ಲಿ ರಾಜ್ಯ ಮಾಡಬೇಕು ಅಂತಾದರೆ ಈ ಒಂದು ಸ್ಥಿತಿಯಲ್ಲಿ ಸಾಧ್ಯ ಇಲ್ಲ.
ನಾವೇನಾದ್ರಲ್ಲಿ ಶಾಶ್ವತವಾಗಿ ರಾಜ್ಯ ಮಾಡಬೇಕು ಅಂತ ಆದರೆ ಈ ಭಾರತೀಯ ಜನಾಂಗದಲ್ಲಿ ಏನೊಂದು ಆಧಾರಭೂತ ಅಂತ ಒಂದು ಅಂತಃಶಕ್ತಿ ಇದೆಯೋ ಅದನ್ನು ತೆಗೆದು ಹಾಕಬೇಕು. ಎಲ್ಲಿವರೆಗೂ ಅದನ್ನು ನಾವು ತೆಗೆದು ಹಾಕೋದಿಲ್ಲ, ನಾವು ರಾಜ್ಯ ಆಳೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅವನು ಹೇಳ್ತಾನೆ, ನಾವು ಅಲ್ಲಿಯ ಮೂಲ ಶಿಕ್ಷಣ ಪದ್ಧತಿಯನ್ನು ಪದ್ಧತಿಯನ್ನು ತೆಗೆದುಹಾಕಿ ನಮ್ಮ ಶಿಕ್ಷಣ ಪದ್ಧತಿಯನ್ನು ಅಳವಡಿಸಿದರೆ ಮಾತ್ರ ನಾವು ರಾಜ್ಯ ಆಳಬಹುದು. ಅದಕ್ಕೆ ಅಲ್ಲಿಯ ಸಂಸತ್ ಅನುಮೋದನೆ ಕೊಡುತ್ತೆ. ಹದಿನೆಂಟುನೂರ ಮೂವತ್ತೈದರಲ್ಲಿ ಮೆಕಾಲೆ ಈ ದೇಶದಲ್ಲಿ ಶಿಕ್ಷಣ ಪದ್ಧತಿಯನ್ನು ಅಳವಡಿಸ್ತಾನೆ. ಯಾವಾಗ ಮೆಕಾಲೆ ಈ ದೇಶದಲ್ಲಿ ಶಿಕ್ಷಣ ಪದ್ಧತಿಯನ್ನು ಅಳವಡಿಸ್ತಾನೋ ಆವಾಗ ಮೆಕಾಲೆಯ ಅಪ್ಪ ಮೆಕಾಲೆಗೆ ಒಂದು ಪತ್ರ ಬರೀತಾನಂತೆ, ನೋಡು ನೀನು ಭಾರತದವ್ರು ಇಂಗ್ಲೀಷ್ ಕಲಿಸ್ಲಿಕ್ಕೆ ಹೊರಟಿದೀಯಾ, ಅದೇ Bharat ನಿಮ್ಗೆ ಒದ್ದು ಓಡಿಸ್ತಾರ ನೋಡು ಅಂತ. ಅದಕ್ಕೆ ಮೆಕಾಲೆ ಪ ತಂದೆಗೆ ಏನು ಪತ್ರ ಬರೀತಾನೆ, ಅಪ್ಪ ನೀನು ಹೇಳಿದ್ರಲ್ಲೊಂದು ಭಾಗ ತಥ್ಯ ಇರ್ಬೋದು, ಆದರೆ ನನಗೆ ವಿಶ್ವಾಸ ಇದೆ, ನಾನು ಯಾವ ಶಿಕ್ಷಣ ಪ್ರಣಾಳಿಯನ್ನು ನಾನು ತರ್ತಾ ಇದ್ದೀನೋ ಅದರ ಆಧಾರದಲ್ಲಿ ಬರುವಂಥ ಐವತ್ತು ವರ್ಷಗಳಲ್ಲಿ ಭಾರತದಲ್ಲಿ ಕಪ್ಪು ಚರ್ಮದ ಬ್ರಿಟಿಷರನ್ನು ತಯಾರು ಮಾಡ್ತೀನಿ. ಕುಲೀನ ಮನೆತನದವರು ಸಹಿತ ತಮ್ಮ ಮನೆಯಲ್ಲಿರುವಂಥ ದೇವರುಗಳನ್ನು ಗಂಟು ಮೂಟೆ ಕಟ್ಟಿ ಚರಂಡಿಗೆ ಎಸೆಯುವಂಥ ಮಾನಸಿಕತೆ ನಿರ್ಮಾಣ ಮಾಡಿ ಅಂತ ಅವನು ಹೇಳ್ತಾನೆ. ಅಂದರೆ ಅವನು ಕಲ್ಪನೆ ಎಷ್ಟು ಸ್ಪಷ್ಟವಾಗಿತ್ತು ಅವನಿಗೆ ಅಂತ. ಈ ದೇಶದಲ್ಲಿ ಇಂಗ್ಲೀಷ್ ಶಿಕ್ಷಣ ಪದ್ಧತಿಯನ್ನು ಜಾರಿ ಮಾಡ್ತಾರೆ, ಮೂಲಭೂತವಾದಂಥ ನಮ್ಮ ನಂಬಿಕೆಗಳನ್ನು ತೆಗೆದು ಹಾಕುವಂಥ ಪ್ರಯತ್ನ ಮಾಡ್ತಾರೆ. ಹೇಳ್ತಾರೆ ಅವರು, ಈ ದೇಶಕ್ಕೆ ಒಂದು ಇತಿಹಾಸನೇ ಇಲ್ಲ, ಈ ದೇಶಕ್ಕೊಂದು ಸಂಸ್ಕೃತಿನೇ ಇಲ್ಲ, ಈ ದೇಶದ ಮೂಲ ಜನಾಂಗ ಯಾರು ಇಲ್ವಲ್ಲ, ಆರ್ಯರು ಹೊರಗಡೆಯಿಂದ ಬಂದರು, ಅದರ ಮುಂಚೆ ಇಲ್ಲಿ ದ್ರಾವಿಡರು ವಾಸ ಮಾಡ್ತಾಯಿದ್ರು, ಅದ್ರ ಮುಂಚೆ ಇನ್ಯಾರೋ ಇದ್ರು, ದ್ರಾವಿಡರು ಬಂದರು ಅವರನ್ನು ಓಡಿಸಿದ್ರು, ಆರ್ಯ ಬಂದರು ದ್ರಾವಿಡರನ್ನು ಓಡಿಸಿದ್ರು, ಅದಾದ ನಂತರ ಮುಸಲ್ಮಾನರು ಬಂದರು, ಮುಸಲ್ಮಾನರು ನಾವು ಬಂದಿದ್ದೀವಿ, ಈ ದೇಶಕ್ಕೆ ಯಾರೂ ಮೂಲ ನಿವಾಸಿಗಳಿಲ್ಲ, ಇದು ಧರ್ಮಶಾಲೆ ಅಂತ ಹೇಳಿದ್ರು, ನಾವು ನಂಬುದ್ವಿ. ಈ ದೇಶಕ್ಕೆ ಇತಿಹಾಸನೇ ಇಲ್ಲ, ಈ ದೇಶಕ್ಕೆ ಇವತ್ತಿನ ನಮ್ಮ ಯುಗ, ಅದರ ಮುಂಚೆ ಮುಸಲ್ಮಾನರುಗ, ಅದ್ರ ಮುಂದೆ ಕತ್ತಲೆ ಯುಗ ಇತ್ತು ಅಂತ ಹೇಳಿದ್ರು. ಜಗತ್ತಿನ ಜನ ಮಾಂಸ ತಿನ್ಕೊಂಡು ಹಸಿ ಮಾಂಸ ತಿಂದು ಬತ್ಲೆ ಓಡಾಡ್ತಿರ್ಬೇಕಾದ್ರೆ ಜಗತ್ತಿನಲ್ಲಿ ಶ್ರೇಷ್ಠ ಸಂಸ್ಕೃತಿ ಮೆರೆದಂಥ ನಾವು ನಮ್ಮ ಬಗ್ಗೆ ಈ ರೀತಿಲಿ ಇತಿಹಾಸ ಬರೆದರವರು. ಇದರ ಪರಿಣಾಮ ಏನಾಯಿತು? ನಾವು ನಂಬಿದ್ವಿ, ನಾವೇ ಹೇಳಲಿಕ್ಕೆ ಶುರು ಮಾಡಿದ್ವಿ ಆರ್ಯರು ಹೊರಗಡೆ ಬಂದರು ಅಂತ.
ನೋಡಿ, ಮೆಕಾಲೆ ಹೇಳಿದ್ದ ಐವತ್ತು ವರ್ಷದಲ್ಲಿ ಕಪ್ಪು ಚರ್ಮದ ಬ್ರಿಟಿಷರನ್ನು ತಯಾರು ಮಾಡ್ತೇನೆ ಅಂತ ಹೇಳಿದ್ದ. ಹದಿನೆಂಟುನೂರ ಮೂವತ್ತೈದರಲ್ಲಿ ಮೆಕಾಲೆ ಶಿಕ್ಷಣ ಪದ್ಧತಿ ಲಾಗು ಆಯಿತು. ಹದಿನೆಂಟುನೂರ ಎಂಬತ್ತೈದರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸ್ಥಾಪನೆ ಆಯಿತು. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಸ್ಥಾಪನೆ ಆದಂಥ ಸಂಸ್ಥೆ ಅಲ್ಲ. ಅದರ ಸಂಸ್ಥಾಕ ಸಂಸ್ಥಾಪಕ ಎ ಓ ಹ್ಯೂಮ್, ಅವನೊಬ್ಬ ಬ್ರಿಟಿಷ್. ಈ ಸಮಾಜದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧವಾಗಿ ಒಳಗಡೆ ಏನು ಕುದೀತಾ ಇತ್ತೋ ಆ ಕುದಿಯನ್ನು ತೆಗಿಬೇಕು ಅನ್ನೋದಕ್ಕೊಂದು ಸೇಫ್ಟಿ ವಾಲ್ವ್ ರೂಪದಲ್ಲಿ ಕಾಂಗ್ರೆಸ್ ಸ್ಥಾಪನೆ ಆಯಿತು. ಮತ್ತು ಆವತ್ತಿನ ಕಾಂಗ್ರೆಸ್ ಅಧಿವೇಶನದಲ್ಲಿ ಸೂರ್ಯ ಚಂದ್ರ ಇರೋವರೆಗೂ ಬ್ರಿಟಿಷ್ ಸಾಮ್ರಾಜ್ಯ ದೇಶದಲ್ಲಿರಲಿ ಅಂತ ನಿರ್ಣಯ ಮಾಡ್ತಾಯಿದ್ರು. ಅಂದರೆ ಮೆಕಾಲೆ ಕಲ್ಪನೆ ಏನವನು ಮಾಡಿದ್ದ ಆ ಕಲ್ಪನೆ ಸಾಕಾರ ಮಾಡ್ದ ಅಂತ. ಅದರ ಪರಿಣಾಮದಿಂದ ಈ ದೇಶದಲ್ಲಿ ಮುಂದಿನ ಬಂದಂಥ ಪೀಳಿಗೆ ಎಲ್ಲ ನಮ್ಮ ದೇಶ ಅಂದರೆ ಕಳಪೆ, ನಮ್ಮ ದೇಶ ಅಂದರೆ ಏನೂ ಇಲ್ಲ, ನಮ್ಮ ದೇಶದಲ್ಲಿ ಎಲ್ಲ ಅಲ್ಲಿಂದಾನೇ ಬರಬೇಕು ಅನ್ನೋಂಥ ಮಾನಸಿಕತೆ ನಿರ್ಮಾಣ ಆಯಿತು. ಇರಲಿ, ಅವ್ರಿಗೆ ರಾಜ್ಯ ಆಳಬೇಕಾಗಿತ್ತು, ಅದಕ್ಕಾಗಿ ಅವ್ರು ಮಾಡಿದ್ರು. ಅದೇನು ಬಹಳ ತಪ್ಪು ಅಂತ ಅನ್ಸಲ್ಲ. ಆದರೆ ಯಾವತ್ತು ನಾವು ಹತ್ತೊಂಬತ್ತು ನೂರ ನಲ್ವತ್ತೇಳರ ಸ್ವತಂತ್ರವಾದ್ವಿ, ಆಮೇಲಾದರೂ ಈ ದೇಶಕ್ಕೆ ಬೇಕಾದಂಥ ಶಿಕ್ಷಣ ನೀತಿ ನಾವು ತರಬೇಕಾಗಿತ್ತಲ್ವ. ಈಗ ಈಗಿನ ಸರ್ಕಾರ ಕಳೆದ ನಾಲ್ಕು ವರ್ಷದಿಂದ, ನಾಲ್ಕು ವರ್ಷ ಆಯಿತಾ ಹೊಸ ಶಿಕ್ಷಣ ನೀತಿ ಸಂತೋಷ್? ರಾಷ್ಟ್ರೀಯ ಶಿಕ್ಷಣ ನೀತಿ ಬಂದು ನಾಲ್ಕು ವರ್ಷ, ಮೂರು ವರ್ಷ ಆಯಿತು. ಮೂರು ನಾಲ್ಕು ವರ್ಷದ ಹಿಂದೆ ಈಗಿನ ಸರ್ಕಾರ ಒಂದು ರಾಷ್ಟ್ರೀಯ ಶಿಕ್ಷಾ ನೀತಿ ತಂದಿದೆ, ಒಂದು ಉತ್ಕೃಷ್ಟವಾದಂಥ ಶಿಕ್ಷಣ ನೀತಿ ತಂದಿದೆ, ಮುಂದಿನ ನಮ್ಮ ಭಾವಿ ಭವಿಷ್ಯದ ಮಕ್ಕಳು ಏನಾಗಬೇಕು ಅಂತ. ಆದರೆ ಅದು ನಮ್ಗೆ ಕಾಣಿಸೋದು ಇಪ್ಪತ್ತೈದು ವರ್ಷದ ನಂತರ. ನ್ಯಾಯವಾಗಿ ನಾನು ನಲವತ್ತೇಳರ ನಂತರ ನಮ್ಮದೇ ಆದಂಥ ಸರ್ಕಾರಗಳು ಬಂದ ನಂತರ ನಾವೇನಾದರೂ ನಮ್ಮ ದೇಶ ಸಂಸ್ಕೃತಿ ಪರಂಪರೆಗೆ ಅನುಗುಣವಾಗಿ ನಾವು ಶಿಕ್ಷಣ ನೀತಿ ತಂದಿದ್ದೇ ಆಗಿದ್ದರೆ ಇವತ್ತು ನಮ್ಮ ದೇಶ ಸ್ಥಿತಿ ಹೀಗಿರ್ತಿರ್ಲಿಲ್ಲ. ನಾವು ಅದೇ ಮೆಕಾಲೆ ಶಿಕ್ಷಣ ಪದ್ಧತಿಯನ್ನು ಮುಂದುವರಿಸಿದ್ವಿ. ಇವತ್ತು ನಮ್ಮ ಸ್ಥಿತಿ ಏನಿದೆ? ಇವತ್ತು ನಾವು ಸಾಕ್ಷರನ್ನಾಗಿ ಮಾಡ್ತಾ ಇದ್ದೀವಿ ವಿನಃ ನಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಶಿಕ್ಷಿತರನ್ನಾಗಿ ಮಾಡ್ತಾ ಇಲ್ಲ, ಕೇವಲ ಸಾಕ್ಷರನ್ನಾಗಿ ಮಾಡ್ತಾ ಇದ್ದೀವಿ. ನಿಜವಾದ ವಿದ್ಯೆ ಅಂದರೆ ಯಾವುದು? ನಿಜವಾದ ವಿದ್ಯೆ ಅಂದರೆ ಜೀವನಕ್ಕೆ ಬೇಕಾದಂಥ ಮೌಲ್ಯಗಳನ್ನ ರೂಪಿಸೋದು ನಿಜವಾದ ವಿದ್ಯೆ. ಸಾ ವಿದ್ಯಾಯ ವಿಮುಕ್ತಯೇ, ಋಷಿ ಪರಾಶರ್ ಹೇಳಿದಂಥ ಮಾತಿದು. ಮಹರ್ಷಿ Vyasa ರ ಅಪ್ಪ ಸಾವಿರಾರು ವರ್ಷದಿಂದ ಹೇಳಿದ್ರೆ ವಿದ್ಯೆ ಅಂದ್ರೆ ಏನು? ವಿದ್ಯೆ ಅಂದರೆ ವಿದ್ಯೆ ಕಾರಣದಿಂದ ವ್ಯಕ್ತಿರಂಥ ಎಲ್ಲ ದೋಷಗಳ ನಿವಾರಣೆ ಆಗಿ ಅವನು ಗುಣಯುಕ್ತನಾಗಬೇಕು, ಅದು ನಿಜವಾದ ವಿದ್ಯೆ.
ಎಷ್ಟು ಬರೀಲಿಕ್ಕೆ ಬರುತ್ತೆ, ಓದ್ಲಿಕ್ಕೆ ಬರುತ್ತೆ ಅನ್ನೋಂಥದ್ದಲ್ಲ. ಒಂದು ಪ್ರಸಂಗ ಹೇಳ್ತೀನಿ. ಒಂದ್ಸಲ ಒಬ್ಬ ಗೆಜೆಟೆಡ್ ಆಫೀಸರ್ ಒಂದು ಊರಿಂದ ಇನ್ನೊಂದು ಊರಿಗೆ ಹೊರಟಿದ್ದ. ಇದೇ ರೀತಿ ಒಂದು ಹಳ್ಳಿಯ ಪಕ್ಕದ ರಸ್ತೆಯಿಂದ ಹೋಗ್ತಾ ಇದ್ದ. ಒಂದು ದೊಡ್ಡ ಮರ, ಆ ಮರದಲ್ಲಿ ನೂರಾರು ಗೀಜುಗನ ಗೂಡುಗಳು, ಪಕ್ಷಿ ಗೂಡುಗಳು ನೇತಾಡ್ತಾ ಇದ್ವು. ಅವನಿಗೆ ಅನಿಸ್ತಂತೆ, ಚೆನ್ನಾಗಿದೆ ಅಲ್ಲ, ಒಂದೆರಡು ಗೂಡು ಕ ತೊಗೊಂಡು ಹೋಗಿ ಮನೆಯಲ್ಲಿ ನೇತು ಹಾಕಿದ್ರೆ ಮನೆ ಶೋಭೆಗಾರತ್ತಲ್ಲ ಅಂಥೇಳಿ ಗಾಡಿ ನಿಲ್ಲಿಸೊಂದ ಡ್ರೈವರ್ಗೆ. ಮತ್ತೆ ಹೇಳ್ತಾನೆ, ಹೋಗು ಎರಡು ಗೂಡು ತೊಗೊಂಡು ಬಾ ಅಂತ. ಅವನು ಗಾಡಿ ನಿಲ್ಲಿಸ್ದ, ಆ ಮರದ ಹತ್ರ ಹೋದ. ಹೋಗಿ ಎಲ್ಲಿ ಮರ ಹತ್ತೆರಡು ಆ ಗೂಡು ತೆಗಿಬೇಕಂತ ಮರ ಹತ್ಲಿಕ್ಕೆ ಹೋಗ್ತಾನೆ. ಅಲ್ಲ ಒಬ್ಬ ಒಂದು ಹತ್ತು ಹನ್ನೆರಡು ವರ್ಷದ ಹುಡುಗ, ಹನ್ನೆರಡು ಹದಿನೈದು ವರ್ಷದ ಇರ್ಬೋದು, ಒಬ್ಬ ಹೆಗಲ ಮೇಲೆ ಕೋಲಿಟ್ಕೊಂಡು ನಿಂತಿದ್ದಾನೆ, ದನ ಕಾಯುವಂತನು. ಏನು ಸ್ವಾಮಿ ಏನು ಬೇಕು ಅಂದ. ಇಲ್ಲಪ್ಪ ಎರಡು ಗೂಡು ಬೇಕಾಗಿತ್ತು ತೆಗಿತೀನಿ. ಹುಷಾರಂದ, ಗಿಡ ಮುಟ್ಟಾಗಿಲ್ಲ ಅಂದ. ಇವನಿಗೆ ಆಶ್ಚರ್ಯ ಆಯಿತು, ಪ್ರಾಯಶಃ ಇವನಿಗೆ ದುಡ್ಡು ಬೇಕು ಅಂತ ಕಾಣಿಸುತ್ತೆ ಅಂತೇಳಿ, ಆಯ್ತಪ್ಪ ನೀನೇ ತಕ್ಕೊಡು, ತಗೋ ಒಂದು ಹತ್ತು ರೂಪಾಯಿ ಅಂತಂದ. ಇಲ್ಲ ಸ್ವಾಮಿ ಕೊಡಲ್ಲ ನಾನು ಅಂದ. ಇಪ್ಪತ್ತು ರೂಪಾಯಿ ಕೊಡ್ತೀನಿ ಕಣಪ್ಪ ತಗೋ ಅಂದ. ಇಲ್ಲ ಕೊಡಲ್ಲ ಸ್ವಾಮಿ ಅಂದ. ಇವನು ಕೇಳ್ದೆ ಯಾಕೆ ಅಂತಂದ. ಆವಾಗ ದನಕಾಯಿ ಹುಡುಗ ಹೇಳ್ತಾನೆ, ಸ್ವಾಮಿ ಆ ಗೂಡಿನಲ್ಲಿ ತಾಯಿ ಹಕ್ಕಿ ತನ್ನ ಮರಿ ಹಕ್ಕಿನ ಇಟ್ಕೊಂಡು ಆ ಮರಿಗಳಿಗೆ ಆಹಾರ ಹುಡುಕ್ಲಿಕ್ಕೆಲ್ಲ ಹೋಗಿದೆ. ಅಷ್ಟರಲ್ಲಿ ನೀವು ಗೂಡು ತೊಗೊಂಡು ಹೋಗ್ಬಿಟ್ರೆ ಆ ತಾಯಿ ಬಂದಾಗ ಮರಿಗಳು ಕಾಣಿಸ್ದೇ ಇದ್ದರೆ ಆ ತಾಯಿಗೆ ಹೇಗಾಗ್ಬೋದು? ಅದಕ್ಕೆ ನಾನು ಕೊಡಲ್ಲ ಅಂತ ಹೇಳ್ತೇನೆ. ವಾಪಸ್ ಬರ್ತಾನೆ ಡ್ರೈವರು, ಇವರು ಕಾರ್ನಲ್ಲಿ ಕೂತು ನೋಡ್ತಾ ಇದ್ರು ಎಲ್ಲ ನಡೀತಿರೋದು. ಏನಪ್ಪ ಏನಾಯಿತು? ಇಲ್ಲ ಅವನು ಗೂಡು ಕೊಡ್ಲಿಕ್ಕೆ ತಯಾರಿಲ್ಲ. ಯಾಕಂತೆ, ಯಾಕೆ ಕೊಡಲ್ಲಂತೆ? ಆವಾಗ ಈ ಕಥೆಯನ್ನು ಹೇಳ್ತಾರೆ. ಆ ನಂತರ ಮಾರನೇ ದಿವಸ ಆ ವ್ಯಕ್ತಿ ಒಂದು ಪತ್ರಿಕೆಗೆ ಲೇಖನ ಬರೀತಾರೆ. ಅದರ ಬರೀತಾರೆ, ನಿಜವಾದ ವಿದ್ಯಾವಂತ ನಾನು ಅವನು ಅಂತ. ನಿಜವಾದ ವಿದ್ಯಾವಂತ ಯಾರು? ಯಾರಿಗೆ ಜೀವನದ ಮೌಲ್ಯಗಳ ಬಗ್ಗೆ ಶಿಕ್ಷಣ ಇದೆಯೋ ಅವನು ವಿದ್ಯಾವಂತ. ಒಂದ್ಸಲ ನಾನು ಬೆಳಗಾಂನಿಂದ ಹುಬ್ಳಿಗೆ ಬಸ್ಸಲ್ಲಿ ಬರ್ತಾ ಇದ್ದೆ. ಬೆಳಗಾಂನಲ್ಲಿ ಒಬ್ಬರು ನೋಡಲಿಕ್ಕೆ ಒಳ್ಳೆ ಸುಶಿಕ್ಷಿತರು, ಯಾವುದೋ ಸರ್ಕಾರಿ ಅಧಿಕಾರಿ ಇರ್ಬೋದು, ಅವ್ರ ಜೊತೆಲಿ ಇಬ್ಬರು ಮಕ್ಕಳಿದ್ರು. ಕಂಡಕ್ಟರ್ ಟಿಕೆಟ್ ಕೊಡ್ಲಿಕ್ಕೆ ಬಂದ, ಅವ್ರು ಹೇಳಿದ್ರು ಎರಡು ಎರಡೂವರೆ ಟಿಕೆಟ್ ಕೊಡು ಅಂತಂದರು. ಅವ್ನು ಕಂಡಕ್ಟರ್ ಹೇಳ್ದೆ ಇಲ್ಲ, ಮೂರು ಟಿಕೆಟ್ ತೊಗೊಳ್ಳಿ. ಇಬ್ಬರಿಗೂ ಸ್ವಲ್ಪ ಜಟಾಪಟಿ ಆಯಿತು. ಅವನು ಕಂಡಕ್ಟರ್ ಹೇಳ್ತಾನೆ ಮೂರು ಟಿಕೆಟು, ಇವನು ಹೇಳ್ತಾರೆ ಎರಡೂವರೆ ಟಿಕೆಟು. ಆದರೆ ಕಂಡಕ್ಟರ್ ಕೊನೆ ಹುಡುಗನಿಗೆ ಕೇಳೇ ಬಿಟ್ಟ, ಏನಪ್ಪ ಯಾವ ಕ್ಲಾಸು ಅಂತ. ಹುಡುಗರೆ ಅಂದು ಸುಳ್ಳು ಮಾತಾಡಲ್ಲ. ಅವನು ಆರನೇ ತೇರಿ ಎಂದ. ಹಾಗಾದ್ರೆ ನೀವು ಮೂರು ತೊಗೊಳ್ಳೇಬೇಕ್ರಿ ಅಂದ ಅವನು. ಬೈಕೋತ ಮೂರು ಟಿಕೆಟ್ ತೊಗೊಂಡ.
ಆ ಬಸ್ಸು ಕಿತ್ತೂರಿಗೆ ಬಂದು ನಿಂತು. ಕಿತ್ತೂರಿನಲ್ಲೊಬ್ಬ ರೈತ ನಿರಕ್ಷರಿ ಹೆಬ್ಬಟ್ಟನವನು ಹತ್ಕೊಂಡ, ಜೊತೆಲಿ ಅವನು ಮಗನೂ ಇದ್ದ, ಇಬ್ಬರು ಕೂತ್ಕೊಂಡ್ರು. ಬಸ್ ಬಿಡ್ತು, ಕಂಡಕ್ಟ್ರು ಟಿಕೆಟು ಅಂದ. ಆ ರೈತ ಹೇಳ್ತಾನೆ, ಸ್ವಾಮಿ ಎರಡು ಟಿಕೆಟ್ ಕೊಡಿ ಅಂದ. ಆ ಕಂಡಕ್ಟ್ರ್ ಹೇಳ್ದಲ್ಪ ಒಂದೂವರೆ ತಗೊಳ್ಳೋ ಅಂತಾನೆ. ಆಗ ಆ ರೈತ ಹೇಳ್ತಾನೆ, ಇಲ್ಲ ಸ್ವಾಮಿ, ಅವನಿಗೆ ವಯಸ್ಸಾಗೈತೆ, ಆದರೆ ಬೆಳವಣಿಗೆ ಆಗಿಲ್ಲ, ಅದಕ್ಕೆ ಎರಡು ಟಿಕೆಟ್ ಕೊಡಿ ಅಂದ. ಹಾಗಾದ್ರೆ ಇದರಲ್ಲಿ ವಿದ್ಯಾವಂತರು ಯಾರು? ಈಗ ತಾನೇ ಇತ್ತೀಚೆಗೆ ಪತ್ರಿಕೆಯಲ್ಲಿ ನಡೀತಾ ಇದ್ದ ಜ್ಯೋತ್ಸ್ನಾ ಮಲ್ಹೋತ್ರ, ಸುಶಿಕ್ಷಿತ ಹೆಣ್ಣುಮಗಳು, ನಮ್ಮ ದೇಶಕ್ಕೆ ದ್ರೋಹ ಮಾಡುವಂಥ ನಿಟ್ಟಿನಲ್ಲಿ ತನ್ನ ಸ್ವಾರ್ಥಕ್ಕಾಗಿ ಏನು ಬೇಕಾದ್ರೂ ಮಾಡ್ಲಿಕ್ಕೆ ನಿಂದಂಥ ಹೆಣ್ಮಗಳು. ಇದು ಒಂದು ಕಡೆ ಆದರೆ, ಶಿವಾಜಿ ಮಹಾರಾಜರ ಜೀವನದಲ್ಲಿ ಒಂದು ಪ್ರಸಂಗ ಬರುತ್ತೆ. ಶಿವಾಜಿ ಮಹಾರಾಜರ ಕಾಲವಾದ ನಂತರ, ಶಿವಾಜಿ ಮಹಾರಾಜ ಹದಿನಾರುನೂರ ಎಂಬತ್ತರಲ್ಲಿ ಕಾಲವಾದರು. ಈ ಘಟನೆ ನಡೆದಿರೋದು ಹದಿನೇಳುನೂರ ಅರವತ್ತೊಂಬತ್ತರಲ್ಲಿ. ಅಂದರೆ ಶಿವಾಜಿ ಮಹಾರಾಜರ ಕಾಲವಾಗಿ ಎಂಬತ್ತೊಂಬತ್ತು ವರ್ಷದ ನಂತರ ನಡೆದಂಥ ಪ್ರಸಂಗ. ಸಾಮಾನ್ಯ ಜನರಲ್ಲಿ ಸಮಾಜದ ಬಗ್ಗೆ, ದೇಶದ ಬಗ್ಗೆ ಯಾವ ಥರದ ಭಾವನೆಯನ್ನು ಅರಳಿಸಿದ ಅನ್ನೋದಕ್ಕೆ ಉದಾಹರಣೆ ಕೊಡ್ತೀನಿ. ಹೈದರಾಬಾದ್ ನಿಜಾಮ ಪೇಶ್ವರ ಮೇಲೆ ಆಕ್ರಮಣ, ಆಗ ಪೇಶ್ವರ ರಾಜ್ಯ ಇತ್ತು ಮಹಾರಾಷ್ಟ್ರದಲ್ಲಿ, ಆಕ್ರಮಣ ಮಾಡ್ತಾನೆ. ಸುದ್ದಿ ಗೊತ್ತಾಗತ್ತೆ ಆಕ್ರಮಣ ಆಗಿದೆ ಅಂತ. ಮಹಾರಾಜರು ಸೈನ್ಯ ತಗೊಂಡು ಯುದ್ಧಕ್ಕೆ ಹೊರಡಬೇಕು. ಅಷ್ಟರಲ್ಲಿ ದರ್ಬಾರಿಗೊಬ್ಬ ಅಜ್ಜಿ ಬರ್ತಾಳೆ. ಅಜ್ಜಿ ಬಂದು ಹೇಳ್ತಾರೆ, ಮಹಾರಾಜ್ ತಾವು ಯುದ್ಧಕ್ಕೆ ಹೊರಟಿದ್ದೀರಿ ಅಂತ. ಹೌದಾ ಅಂತ ಕೇಳ್ತಾರೆ. ಹೌದಮ್ಮ, ಯುದ್ಧಕ್ಕೆ ಹೋಗ್ತಾ ಇದ್ದೀನಿ. ಜೊತೆಯಲ್ಲಿ ಹನ್ನೆರಡು ವರ್ಷ ತನ್ನ ಮೊಮ್ಮಗನಿಗೆ ಕರ್ಕೊಂಡು ಬಂದಿರ್ತಾಳೆ. ಅವಳು ಹೇಳ್ತಾಳೆ, ಮಹಾರಾಜ್ ಇವು ನಾನು ಯುದ್ಧಕ್ಕೆ ಕರ್ಕೊಂಡೋಗಿ. ಆಗ ಅವ್ರು ಹೇಳ್ತಾರೆ, ಅಲ್ಲಮ್ಮ ನಾನು ಯುದ್ಧಕ್ಕೆ ಹೊರಟಿದ್ದೀನಮ್ಮ, ಈ ಹನ್ನೆರಡು ವರ್ಷದ ಹುಡುಗನಿಗೆ ಕರ್ಕೊಂಡು ನಾನು ಏನು ಮಾಡಲಿ ಯುದ್ಧದಲ್ಲಿ, ಸಾಧ್ಯ ಇಲ್ಲಮ್ಮ ಅಂತ. ಆವಾಗ ಅಜ್ಜಿ ಹೇಳ್ತಾಳೆ, ಸ್ವಾಮಿ ಶಿವಾಜಿ ಮಹಾರಾಜರ ಕಾಲದಿಂದ ಇಲ್ಲಿವರೆಗೂ ಎಷ್ಟು ಯುದ್ಧ ಆಗಿದವೋ ಆ ಯುದ್ಧದಲ್ಲಿ ನಮ್ಮ ಮನೆತನದಿಂದ ಯಾರಲ್ಲ ಯಾರೊಬ್ಬರು ಹೋರಾಟ ಮಾಡಿದ್ದಾರೆ. ಆದರೆ ಇವತ್ತನ್ನಾದ್ರೂ ಉಳ್ಕೊಂಡ್ರೆ ಇವನೊಬ್ಬನೇ ನನ್ನ ಮೊಮ್ಮಗ ಹನ್ನೆರಡು ವರ್ಷದವನು, ನೀವು ಅವನಿಗೆ ಕರ್ಕೊಂಡು ಹೋಗ್ಬೇಕು ಅಂತ. ತೋ ಮಹಾರಾಜರು ಅಂತ ಆನೆ ಮೇಲೆ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಘನಘೋರ ಯುದ್ಧ ನಡೀತಾ ಇರತ್ತೆ. ಈ ಹುಡುಗನ ಎದುರಿನಲ್ಲೇ ಒಬ್ಬ ಮುಸಲ್ಮಾನ್ ಸರ್ದಾರ ಹಿಂದೂ ಸರ್ದಾರನ ಕತ್ತು ಒಗಿತಾನೆ. ಅವನ ಕೈಲಿ ಭಗವಾ ಝಂಡ ಇತ್ತು, ಆ ಝಂಡ ಕೆಳಗಡೆ ಬೀಳ್ತಾ ಇರತ್ತೆ. ಈ ಹುಡುಗ ಆನೆ ಮೇಲಿಂದ ಜಿಗಿದು ಆ ಝಂಡ ಎತ್ತಿ ಹಿಡಿತಾನೆ.
ದುರ್ದೈವ, ಅದೇ ಸರ್ದಾರ ಈ ಹುಡುಗನ ತಲೆಯನ್ನು ಕತ್ತರಿಸಿಬಿಡ್ತಾನೆ, ಹುಡುಗ ಸತ್ತೋಗ್ತಾನೆ. ಆದರೆ ಯುದ್ಧದಲ್ಲಿ ಮಹಾರಾಜರು ಗೆಲ್ತಾರೆ, ವಾಪಸ್ ಬರ್ತಾರೆ. ಬಂದ ನಂತರ ಅಜ್ಜಿ ಗೊತ್ತಾಗುತ್ತೆ ಮಹಾರಾಜರು ಗೆದ್ದು ಬಂದಿದ್ದಾರೆ. ಆಕೆ ದರ್ಬಾರಿಗೆ ಬರ್ತಾಳೆ ಮತ್ತು ಕೇಳ್ತಾಳೆ, ಮಹಾರಾಜ್ ನನ್ನ ಮೊಮ್ಮಗ ಎಲ್ಲಿ? ಈಗೇನು ಉತ್ತರ ಕೊಡಬೇಕು ಮಹಾರಾಜರು? ಆಗ ಆದಂಥ ಪ್ರಸಂಗವನ್ನೆಲ್ಲ ವಿವರಿಸ್ತಾರೆ. ಆಗ ಅಜ್ಜಿ ಹೇಳ್ತಾಳೆ, ಬಲಿದಾನ ಆಯ್ತಲ್ವಾ, ಓಡೋಗಿಲ್ಲ ತಾನೇ, ನನ್ನ ವಂಶ ಸಾರ್ಥಕವಾಯಿತು. ಹಾಗಾದರೆ ಯಾರು ಸುಶಿಕ್ಷಿತರು? ಈ ಜ್ಯೋತ್ಸ್ನಾ ಮಲ್ಹೋತ್ರಾ ಸುಶಿಕ್ಷಿತನೋ, ಆದ್ರೆ ಆ ಅಜ್ಜಿ ಸುಶಿಕ್ಷಿತನೋ? ನಮ್ಮ ದೇಶಕ್ಕೆ ಬೇಕಾಗಿರುವಂಥದ್ದು ಈ ಒಂದು ಶಿಕ್ಷಣ ಬೇಕಾಗಿದೆ. ಅದಕ್ಕೆ ನಮ್ಮಲ್ಲಿ ಒಂದು ಶ್ಲೋಕ ಇದೆ. ಆ ಶ್ಲೋಕ ಏನು? ವಿದ್ಯಾ ದದಾತಿ ವಿನಯಂ ವಿನಯ ದಾತ್ರಿ ಸಂಸ್ ಪ್ರಾತ ಪಾತ್ರತಾಂ ಪಾ ಪಾತ್ರತ್ವ ಧನಮಾಪ್ನೋತಿ ಧನಾಧರ್ಮ ತತ ಸುಖಂ. ನಿಜವಾದ ವಿದ್ಯಾವಂತ ಯಾರು ಅಂದರೆ ಯಾರಲ್ಲಿ ವಿನಯ ಬರುತ್ತೋ ಆ ವಿನಯದ ಕಾರಣದಿಂದ ಎಲ್ಲ ಗುಣಗಳು ಅವನಲ್ಲಿ ಬರುತ್ತವೆ. ಆ ಗುಣದ ಕಾರಣದಿಂದ ಬೇಕಂತ ಎಲ್ಲವನ್ನೂ ಸಂಪಾದನೆ ಮಾಡ್ತಾನೆ. ಅದರಿಂದ ಅವನಿಗೂ ಸಮಾಜಕ್ಕೂ ಸುಖ ಸಿಗತ್ತೆ. ಅದಕ್ಕಾಗಿ ಈಗ ತಾನೇ ಪೂಜ್ಯ ಸ್ವಾಮಿಯವರೊಂದು ಶ್ಲೋಕ ಬರ್ಸಿದ್ರಲ್ಲ, ಅನ್ನದಾನಂ ಪರಂ ದಾನಂ. ಎಲ್ಲಾದರೂ ಶ್ರೇಷ್ಠ ಯಾವುದು? ಅನ್ನದಾನ ಅಂತ ಹೇಳ್ತಾರೆ. ಅನ್ನದಾನಕ್ಕೂ ಶ್ರೇಷ್ಠವಾದ ದಾನ ಯಾವುದು ಅಂದರೆ ವಿದ್ಯಾದಾನ. ವಿದ್ಯಾದಾನ ಮಾಡ ವಿದ್ ವಿದ್ಯೆಯಿಂದ ಮನುಷ್ಯನಿಗೆ ಜೀವನದಕ್ಕೊಂದು ದೃಷ್ಟಿ ಸಿಗತ್ತೆ. ಹೀಗಾಗಿ ನಮ್ಮ ಇವತ್ತಿನ ಅವಶ್ಯಕತೆ ಇರುವಂಥದ್ದು ಕೇವಲ ಸಾಕ್ಷರನ್ನು ಮಾಡೋದಲ್ಲ. ಹೇಳ್ತಾರೆ ಸಾಕ್ಷರ ಉಲ್ಟಾ ಬರ್ದಾಗ ರಾಕ್ಷಸ ಆಗ್ತಾನೆ ಅಂತ. ಇವತ್ತು ನಮ್ಮ ಶಿಕ್ಷಣದಲ್ಲಿ ನಾವು ರಾಕ್ಷಸರನ್ನು ತಯಾರು ಮಾಡ್ತಾ ಇದ್ದೀವಿ, ನಿಜವಾದ ರೀತಿಯ ಮನುಷ್ಯರನ್ನ ತಯಾರು ಮಾಡುವಂಥ ಅವಶ್ಯಕತೆ ಇದೆ. ಅದಕ್ಕೆ ಹೇಳ್ತಾ ಇದ್ರು, ಯಾರಲ್ಲಿ ಚಾರಿತ್ರ್ಯ ಇದೆಯೋ ಆ ಚಾರಿತ್ರ್ಯವಂತರಿಗೆ ಜಗತ್ತು ಗೌರವಿಸುತ್ತೆ ಅಂತ ರಾಮಕೃಷ್ಣ ಪರಮಹಂಸರು ಹೇಳ್ತಾ ಇದ್ರಂತೆ. ಅದಕ್ಕೆ ಅವ್ರು ಹೇಳ್ತಾ ಇದ್ರು, ಚಾರಿತ್ರ್ಯಹೀನವಾದಂತಹ ವಿದ್ಯೆ ಅದು ಅಲಂಕಾರ ಮಾಡದೆ ಶವಕ್ಕೆ ಸಮಾನ ಅಂತ. ಶವಕ್ಕೆ ಎಷ್ಟೇ ಅಲಂಕಾರ ಮಾಡೋದು ಏನು ಪ್ರಯೋಜನ? ಎಷ್ಟೇ ದೊಡ್ಡ ಡಿಗ್ರಿ ತೊಗೊಂಡಿರ್ಬೋದು, ಅವನಲ್ಲಿ ಚಾರಿತ್ರ್ಯ ಇಲ್ಲ ಅಂತ ಆದರೆ ಏನು ಪ್ರಯೋಜನ? ನಿರರ್ಥಕ ಅದು. ಇದಕ್ಕೆ ಇವತ್ತಿನ ಅವಶ್ಯಕತೆ ಇರುವಂಥದ್ದು ಕೇವಲ ಡಿಗ್ರಿ ಪಡೆದಿವಂತ ಶಿಕ್ಷಣ ಕೊಡೋದಲ್ಲ, ಜೀವನಕ್ಕೆ ಬೇಕಾದ ಶಿಕ್ಷಣ ಕೊಡಬೇಕು, ವ್ಯಕ್ತಿತ್ವ ರೂಪಿತವಾಗಬೇಕು, ಉದಾತ್ತವಾದಂಥ ವ್ಯಕ್ತಿತ್ವ ಉಳ್ಳಂಥವ್ರು ಆಗಬೇಕು. Rashtrotthana ಶಾಲೆ ಆ ನಿಟ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ಕಳೆದ ಸುಮಾರು ಇಪ್ಪತ್ತು ವರ್ಷದಿಂದ ಪ್ರ ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದೆ. Rashtrotthana ಪರಿಷತ್ತಿನ ಗುರಿ ಏನು ಅಂತಂದರೆ, ಬರುವಂಥ ಭಾವಿ ಭಾರತದ ಭವಿಷ್ಯ ನಿರ್ಮಾಣ ಮಾಡುವಂಥ ವ್ಯಕ್ತಿಗಳನ್ನು ತಯಾರು ಮಾಡಬೇಕು ಅಂತ. ಈಗ ತಾನೇ ಸಂತೋಷ್ ಅವರು ಹೇಳಿದರು, ಶಾಲೆಯಲ್ಲಿ ಏನು ಬೇಕಾದರೂ ಸಂಸ್ಕಾರ ಕೊಡ್ಬೋದು. ನಿನ್ನೆ ಒಬ್ರು ನಂಗೆ ಸಿಕ್ಕಿದ್ರು, ಅವ್ರು ನಮ್ಮ ಗುರುಕುಲದಲ್ಲಿ ಓದ್ತಾರೆ, ರಜೆಗೆ ಮನೆಗೆ ಬಂದಿದ್ದೀವಿ ಅಂತಂದರು. ನಮ್ಮದು ಒಂದು ಮೂರು ಗುರುಕುಲ ಇದೆ. ಆಗ್ತಾನೆ ಇವ್ರು ಹೇಳಿದ್ರಲ್ಲ ದಿನೇಶರು, ಹಿಂದಿನ ಪದ್ಧತಿ ಅಂತ, ಹಿಂದಿನ ಪದ್ಧತಿ ತಕ್ಕಂತೆ ನಡೆಸುವಂಥ ಮೂರು ಗುರುಕುಲ ನಡೆಸ್ತಾ ಇದ್ದೀವಿ. ನಾನು ಆ ಹುಡುಗರಿಗೆ ಕೇಳಿದೆ, ಇನ್ನೂ ಪಾಪ ಚಿಕ್ಕವರಿದ್ದಾರೆ, ನಾನು ಆ ಹುಡುಗರಿಗೆ ಕೇಳಿದೆ, ಆಯ್ತಪ್ಪ ಗುರುಕುಲದಲ್ಲಿ ಕಲಿಸಿದ್ದನ್ನು ಮನೆಯಲ್ಲಿ ಏನು ಮಾಡ್ತಾಯಿದ್ದೀರಿ ಅಂದೆ ನಾನು. ಎಷ್ಟು ಗಂಟೆಗೆ ಹೇಳ್ತೀರಾ ಸತ್ಯ ಹೇಳಿ ಅಂದೆ. ಗುರುಕುಲದಲ್ಲಿ ಎಷ್ಟೊತ್ತಿಗೆ ಹೇಳ್ತೀರಾ ಅಂತ ಕೇಳಿದೆ. ನಾಲ್ಕೂವರೆಗೆ ಹೇಳ್ತೀವಿ ಅಂದರು. ಮನೇಲಿ ಎಷ್ಟೊತ್ತಿಗೆ ಹೇಳ್ತೀರಪ್ಪ ಅಂದೆ. ಎಂಟು ಗಂಟೆಗೆ ಅಂದರು. ಜೊತೆಯಲ್ಲಿ ಅಪ್ಪ ಅಮ್ಮನೂ ಇದ್ದರು. ಕೇವಲ ಇಲ್ಲಿ ಸಂಸ್ಕಾರ ಕೊಟ್ಟು ಮಾತ್ರಕ್ಕಾಗಲ್ಲ, ಅದಕ್ಕೆ ಬೇಂತ ಮನೆಯಲ್ಲಿ ವಾತಾವರಣ ನಿರ್ಮಾಣದ ಇಲ್ಲಿ ಕೂತಂದ ಅಭಿಭಾವಕರ ಮೇಲೆ, ಪಾಲಕರ ಮೇಲೆ ಅವಲಂಬಿತವಾಗಿದೆ. ಇಲ್ಲಿ ಕೇವಲ ಆರು ಗಂಟೆ ಇರ್ತಾರೆ ಅವರು, ಆ ಮನೇಲಿ ಹದಿನೆಂಟು ಗಂಟೆ ಇರ್ತಾರೆ. ಇಲ್ಲಿ ಕೊಟ್ಟಂಥ ಸಂಸ್ಕಾರ ಅವನ ಜೀವನದಲ್ಲಿ ಅವನು ಅಳವಡಿಸ್ತವ್ರು ಆಗಬೇಕು ಅಂತಾದರೆ ನಮ್ಮ ಮೇಲೂ ಬಹಳ ದೊಡ್ಡ ಜವಾಬ್ದಾರಿ ಇದೆ. ನಾವು ಮನೆಯಲ್ಲಿ ಯಾವ ರೀತಿ ವಾತಾವರಣ ನಿರ್ಮಾಣ ಮಾಡ್ತೀವಿ? ಮುಂಚೆ ನಮ್ಮ ಮಕ್ಕಳ ಮನೆಗಳಲ್ಲಿ ಉತ್ತಮ ಸಂಸ್ಕಾರ ಸಿಗುವಂಥ ವ್ಯವಸ್ಥೆ ಇತ್ತು. ಅಜ್ಜಿಯಂದಿರು ಮಕ್ಕಳಿಗೆ ಕಥೆಗಳನ್ನು ಹೇಳ್ತಿದ್ರು, Ramayana Mahabharata ಕಥೆಗಳನ್ನು ಹೇಳ್ತಿದ್ರು. ಮನೆಗಳಲ್ಲಿ ಶ್ಲೋ ಸ್ತೋತ್ರಗಳನ್ನು ಹೇಳುವಂಥದ್ದು, ಭಜನೆ ಮಾಡುವಂಥ ಪದ್ಧತಿ ಇತ್ತು, ಸದಾಚಾರ ಕಲಿಸುವಂಥ ವ್ಯವಸ್ಥೆ ಇತ್ತು. ದುರ್ದೈವದಿಂದ ಇವತ್ತು ನಮ್ಮ ಮಕ್ಕಳು ಅದರಿಂದ ವಂಚಿತರಾಗಿದ್ದಾರೆ. ಕಾರಣ ಅಂದರೆ ಇವತ್ತು ವಿಭಕ್ತ ಕುಟುಂಬಗಳಾಗಿದ್ದಾವೆ. ಅದು ಒಂದಾದರೆ, ಇವತ್ತಿನ ಆಧುನಿಕ ಒಂದು ಪರಿಣಾಮದಿಂದ ಇವತ್ತು ತಾಯಂದಿರಿಗೂ ಮಕ್ಕಳ ಕಡೆ ನೋಡೋದಕ್ಕೆ ಪುರ್ಸತ್ತಿಲ್ಲ. ಯಾಕಂದರೆ ಸೀರಿಯಲ್ ನೋಡ್ಲಿಕ್ಕೆ ಟೈಮ್ ಬೇಕಲ್ಲ.
ಅನೇಕ ಮನೆಗಳಲ್ಲಿ ಮಕ್ಕಳಿಗೆ ಊಟಕ್ಕೆ ಹಾಕ್ಲಿಕ್ಕೂ ತಾಯಂದ್ರಿಗೆ ಪುರುಸತ್ತಿಲ್ಲ, ಮಾಡಿಟ್ಟಿದ್ದು ನೋಡೋ ತಿನ್ಕೊಳ್ಳೋ ಅಂತ ಹೇಳ್ತಾರೆ. ದಯವಿಟ್ಟು ಹಾಗೆ ಮಾಡಬೇಡಿ. ಇಲ್ಲಿ ಕೊಟ್ಟಂಥ ಸಂಸ್ಕಾರ Rashtrotthana Parishat ಈಗಾಗಲೇ ಹೇಳಿದ್ರು, ಇದಕ್ಕೆ ಯಾರೋ ಮಾಲೀಕರಿಲ್ಲ, ಮಾಲೀಕತ್ವ ಇದೆ ಅಂತ ಹೇಳಿದ್ರು. ಯಾವುದಕ್ಕಾಗಿ ಇಷ್ಟ ದಡ ದಡ್ಪಡಿಸ್ತಾ ಇದ್ದೀವಿ? ಒಂದೇ ಒಂದು ಗುರಿ ಇದೆ. ಒಂದು ಕಾಲದಲ್ಲಿ Bharat ಜಗಜ್ಜನನಿ ಆಗಿತ್ತು, ಜಗತ್ತಿನ ಶ್ರೇಷ್ಠ ರಾಷ್ಟ್ರವಾಗಿತ್ತು, ಇಡೀ ಜಗತ್ತಿಗೆ ಮಾರ್ಗದರ್ಶನ ಮಾಡಿದ ಸ್ಥಾನದಲ್ಲಿ Bharat ಇತ್ತು. ಪುನಃ Bharat ಆ ಸ್ಥಾನಕ್ಕೆ ಹೋಗ್ಬೇಕು ಅಂತಾದರೆ ಬರುವಂಥ ಪೀಳಿಗೆ ತಕ್ಕಂತೆ ತಯಾರಾಗಿ, ಇದೊಂದೇ ಸ್ವಾರ್ಥ ಇರೋದು, ಇನ್ಯಾವ ಸ್ವಾರ್ಥನೂ ಇಲ್ಲ. ಆದರೆ ಇದು ಒಂದು ಕೈಯಿಂದ ಚಪ್ಪಾಳೆ ಹೊಡಿಲಿಕ್ಕೆ ಸಾಧ್ಯ ಇಲ್ಲ. ಶಾಲೆಯವರು ಎಷ್ಟು ಕಷ್ಟಪಡ್ತಾರೋ, ಉದಾಹರಣೆಗೆ ಈಗ ಇಲ್ಲಿ ಆರ್ ಇ ಸಿ ಅವರು ನಮಗೆ ಆರ್ಥಿಕ ಸಹಾಯವನ್ನು ಮಾಡಿದ್ದಾರೆ, ನಾನು ಅವ್ರ ಕೃತಜ್ಞತೆ ಹೇಳ್ತೀನಿ. ಆದರೆ ಅಲ್ಲಿ ಸ್ಯಾಂಕ್ಷನ್ ಆಗಬೇಕಾದ್ರೆ ಎಷ್ಟು ಚಪ್ಪಲಿ ಸೌದಿದೆ ಗೊತ್ತಿಲ್ಲ. ಏನೋ ಅವಶ್ಯಕತೆ ಇತ್ತು. ಒಂದು ಹಾನಗಲ್ ಶಾಲೆ ಮಾಡ್ದಿದ್ರೆ Rashtrotthana ಪರಿಷತ್ತಿಗೆ ಏನು ತೊಂದರೆ ಆಗ್ತಿತ್ತು? Rashtrotthana ಪರಿಷತ್ತೇನು ಕಳ್ಕೊತಾ ಇರಲಿಲ್ಲ. Rashtrotthana Parishat ಹೆಸರು ಬೇಕಂತನೂ ಇಲ್ಲ. ಒಂದೇ ಒಂದು ಗುರಿ ಏನು, ಬರುವಂಥ ಪೀಳಿಗೆ ಒಂದು ಭಾರತಕ್ಕೆ ಆಸ್ತಿ ಆಗುವಂಥ ಪೀಳಿಗೆ ಆಗಬೇಕು. ಅದಕ್ಕೆ ಇಲ್ಲಿ ಕೂತಂಥ ನಾನು ಪಾಲಕರಿಗೆ ವಿನಂತಿ ಮಾಡ್ತೀನಿ, ಇಲ್ಲೇನು ಸಂಸ್ಕಾರ ಕೊಡ್ತೀವೋ ಆ ಸಂಸ್ಕಾರಕ್ಕೆ ಪೂರಕವಂಥ ವಾತಾವರಣ ಮನೇಲಿ ನಿರ್ಮಾಣ ಮಾಡುವಂಥ ಅವಶ್ಯಕತೆ ಇದೆ. ಆ ಮೂಲಕ ನೀವೆಲ್ಲ ಸಹಕಾರ ಕೊಡ್ತೀರಂತ ವಿಶ್ವಾಸ ನನಗಿದೆ. ಋಗ್ವೇದದಲ್ಲಿ ಹೇಳಿದ್ದಾರೆ ನಿಜವಾದ ಶಿಕ್ಷಣ ಯಾವುದು ಅಂತ. ಅಸತೋಮ, ಈ ಸ್ತೋತ್ರ ಎಲ್ರಿಗೂ ಗೊತ್ತಿದೆ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಅಸತ್ಯದಿಂದ ಸತ್ಯದ ಕಡೆ ಹೋಗೋದು, ಕತ್ತಲಿನಿಂದ ಬೆಳಕಿನ ಕಡೆ ಹೋಗುವಂಥದ್ದು, ಮೃತ್ಯುವಿನಿಂದ ಅಮೃತತ್ವದ ಕಡೆ, ಇದನ್ನೇ ನಿಜವಾದ ಶಿಕ್ಷಣ ಅಂತ ಋಗ್ವೇದದಲ್ಲಿ ವರ್ಣನೆ ಮಾಡಿದ್ದಾರೆ. ಆ ರೀತಿಯಲ್ಲಿ ನಮ್ಮ ಮಕ್ಕಳನ್ನು ಅಸತ್ಯದಿಂದ ಸತ್ಯದ ಕಡೆ, ಕತ್ತಲಿನಿಂದ ಬೆಳಕಿನ ಕಡೆ ತಗೊಂಡು ಹೋಗುವಂಥ ಒಂದು ವ್ಯವಸ್ಥೆ ರೂಪಿಸೋದಕ್ಕೆ ಇಲ್ಲಿ ಪ್ರಯತ್ನ ನಡೀತಾ ಇದೆ. ನಾವು ಒಂದೇ ಕನಸು ಕಾಣ್ತಾ ಇದ್ದೀವಿ. ಇವತ್ತು ಒಂದು ವಿಚಾರಧಾರೆಯಿಂದ ಕೆಲಸ ಮಾಡುವಂಥ ನಾವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಳೆದ ನೂರು ವರ್ಷಗಳಿಂದ ಈ ದೇಶದಲ್ಲಿ ಈ ರಾಷ್ಟ್ರದ ಪುನರ್ನಿರ್ಮಾಣದ ಕಾರ್ಯದಲ್ಲಿ ತೊಡಗಿದೆ. ಇವತ್ತು ಸಾವಿರಾರು ಲಕ್ಷಾಂತರ ಸ್ವಯಂ ಸೇವಕರು ದಿಕ್ಕಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಒಂದೇ ಒಂದು ಕನಸಿದೆ, ಅದೇನು? ತೇರಾ ವೈಭವ ಅಮರ್ ರೆಹಮ ಹಮದಿನ ಚಾರ ರಹನರೆ. ನಾವು ಬರೀ ನಾವು ಹುಟ್ಟೋ ಮುಂಚೆ ಈ ಸಮಾಜ ಇತ್ತು, ದೇಶ ಇತ್ತು. ನಾವು ನಂತರ ಹೋದ ನಂತರ ಈ ದೇಶ ಸಮಾಜ ಇರೋದಿದೆ. ಆದರೆ ಈ ಸಮಾಜ ಜಗತ್ತಿಗೊಂದು ಮಾರ್ಗದರ್ಶನ ಮಾಡುವಂಥ ಒಂದು ಸ್ಥಿತಿಗೆ ಬರಬೇಕು. ಭಾರತದ ಹುಟ್ಟು ಅದಕ್ಕಾಗಿದೆ. ಜಗತ್ತಿನಲ್ಲಿ ಜಗತ್ತಿನ ಶಾಂತಿ, ಜಗತ್ತಿನ ಸುಖವನ್ನು ಬಯಸುವಂಥ ಯಾವುದಾದ್ರೂ ಒಂದು ತತ್ವಜ್ಞಾನ, ಯಾವುದಾದ್ರು ವಿಚಾರ ಇದ್ದರೆ ಅದು ಭಾರತೀಯ ಹಿಂದೂ ತತ್ವಜ್ಞಾನ.
ನಾವು ಸರ್ವೇ ಭವಂತು ಸುಖಿನ ಅಂತ ಹೇಳಿದ್ವಿ. ಜಗತ್ತನ್ನು ಎಲ್ಲರೂ ಸುಖವಾಗಿರಲಿ, ಚರಾಚರ ಸೃಷ್ಟಿರುವಂಥವ್ರು ಎಲ್ಲರೂ ಸುಖವಾಗಿರಲಿ ಅಂತ ಹೇಳಿದ್ದೀವಿ. ಆಗ ಅರ್ನಾಲ್ಡ್ ಟೈನಿಮಿ ಅನ್ನುವಂತಹ ಒಬ್ಬ ಇತಿಹಾಸಕಾರ ಹೇಳ್ತಾನೆ, ಓ ಭಾರತೀಯರೇ, ಜಗತ್ತಿನ ಉದ್ಧಾರಕ್ಕಾಗಿ ಭಗವಂತ ನಿಮ್ಮನ್ನು ಸೃಷ್ಟಿ ಮಾಡಿದ್ದಾನೆ. ಹೀಗಾಗಿ ಜಗತ್ತಿನ ಉದ್ಧಾರ ಮಾಡುವಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ಅದನ್ನು ಮಾಡಬೇಕಂತಾದರೆ ಮುಂಚೆ ನಿಮ್ಮ ಉದ್ಧಾರ ಮಾಡಿಕೊಳ್ಳಿ, ಆದಷ್ಟು ಬೇಗ ಉದ್ಧಾರ ಮಾಡಿಕೊಳ್ಳಿ. ಆ ಒಂದು ಶ್ರೇಷ್ಠ ಕರ್ತವ್ಯ ಪಾಲನೆ ಮಾಡುವಂಥ ಜವಾಬ್ದಾರಿ ನಮ್ಮ ಮುಂದೆ ಇರೋದ್ರಿಂದ ಬರುವಂಥ ಭಾರಿ ಭಾವಿ ಭವಿಷ್ಯದಲ್ಲಿ ಬರುವಂಥ ನಮ್ಮ ಮಕ್ಕಳು ನಮ್ಮ ಮನೆಗೆ, ನಮ್ಮೂರಿಗೆ ಆಸ್ತಿ ಆಗಬೇಕು, ನಮ್ಮ ಈ ದೇಶಕ್ಕೆ ಕೀರ್ತಿ ತರುವಂಥ ಕೀರ್ತಿವಂತ ಮಕ್ಕಳಾಗಿ ಅವ್ರು ಬೆಳಿಬೇಕು. ಇದಿಷ್ಟೇ ಹಂಬಲವನ್ನು ಇಟ್ಕೊಂಡು Rashtrotthana Parishat ಈ ದಿಕ್ಕಿನಲ್ಲಿ ಪ್ರಯತ್ನ ಮಾಡ್ತಾ ಇದೆ, ಪರಿಶ್ರಮ ಪಡ್ತಾ ಇದೆ. ಇದಕ್ಕೆ ನಾವೆಲ್ಲರೂ ಸಹಕಾರ ಕೊಡ್ತಾ ಈ ಒಂದು ನಿಟ್ಟಿನಲ್ಲಿ ನಮ್ಮ ಕಣ್ಮುಂದೆನೇ Bharat ಒಂದು ಶ್ರೇಷ್ಠ ರಾಷ್ಟ್ರ ಆಗಿ ನೋಡುವಂಥ ಒಂದು ಸ್ಥಿತಿ ನಾವು ತಂದ್ಕೊಳ್ಳೋಣ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ಉದ್ದೇಶಿಸಿ ನಾಲ್ಕು ಮಾತನ್ನು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಂಡು Rashtrotthana ಪರಿಷತ್ತಿಗೆ ನನ್ನ ಕೃತಜ್ಞತೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.